ಉದ್ದಾನ ಸ್ವಾಮಿಗಳು, ನಿರಂಜನ ಪ್ರಣವ ಸ್ವರೂಪಿಗಳು, ಪೂಜ್ಯರು, ನಮಗೆ ಮಾರ್ಗ ಮಾರ್ಗದರ್ಶಕರು ನಮ್ಮ ನಡುವೆ ಇದ್ದಾರೆ. ಇವತ್ತಿನ ಕಾರ್ಯಕ್ರಮ ಬಂದು ಮರ ಬೆಳೆಸಿ ಧರೆ ಉಳಿಸಿ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಕಳೆದ ವರ್ಷ ಪ್ರಾರಂಭ ಮಾಡ್ತು ಶ್ರೀಮಠದಿಂದ. ಬಹಳ ಬಿಸಿಲಿನ ಬೇಗೆಯಿಂದ ನಾವು ಧರೆಯನ್ನೇ ಹತ್ತಿ ಉರಿತಾ ಇದೆ ಇದೇನೋ ಅನ್ನೋ ತರಹದ ಫೀಲ್, ಅಂದರೆ ಅನುಭವ ನಮಗೆ ಆದಾಗ ನಾವು ಸ್ವಾಮೀಜಿಗಳು ಇದಕ್ಕೇನಾದರೂ ಮಾಡಬೇಕಲ್ಲ ಅಂತ ಹೇಳಿದಾಗ ಅವ್ರ ಹತ್ರ ನಾವು ಒಂದಷ್ಟು ಚರ್ಚೆಯನ್ನು ಮಾಡಿದ್ವಿ. ಈ ಗಿಡ ನೆಡ್ಸೋಣ, ಜನಗಳ ಹತ್ರ ಸಾಕೊಂಡು ಹೋಗಲಿ, ಮರಗಳು ಜಾಸ್ತಿ ಆಗಲಿ ಅನ್ನುವಂತಹ ಕಲ್ಪನೆಯನ್ನು ಮಾಡಿದ್ರು. ಕಳೆದ ವರ್ಷ ನಡೆಸಿದ್ವಿ. ಒಂದು ನೂರು ದಿನಗಳ ಕಾಲ ಈ ಅಭಿಯಾನ ನಡೆಯುತ್ತೆ. ಇವತ್ತು ಪ್ರಾರಂಭ ಆದರೆ ಇನ್ನೊಂದು ನೂರು ದಿನ, ಜೂನು, ಜುಲೈ, ಆಗಸ್ಟು, ಹೆಚ್ಚು ಕಡಿಮೆ ಆಗಸ್ಟ್ ಎಂಡ್ ಆದಮೇಲೆ ಮೇ ಅಷ್ಟೊತ್ತಿಗೆ ನಮ್ಮ ಈ ಎರಡನೇ ಚರಣ, ಅಂದರೆ ಇದಕ್ಕೆ ಚರಣ ಅನ್ನೋ ಹೆಸರನ್ನು ಇಟ್ಟಿದ್ದೀವಿ. ಈ ಎರಡನೇ ಚರಣದ ಪ್ರಾರಂಭವನ್ನು ಬೆರಟಹಳ್ಳಿಯಿಂದ ನಾವು ಈ ಸರಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಶ್ರೀಗಳ ಆಶಯದಂತೆ ಒಂದೆರಡು ಮೂರು ನುಡಿಗಳನ್ನು ನಿಮಗೆ ನಾನು ತಲುಪ್ಸೋಕ್ಕೆ ಇಷ್ಟಪಡ್ತೀನಿ. ಒಂದು, ನಮಗಿಂತ ಮೊದಲು ಭೂಮಿಯ ಮೇಲೆ ಬಂದಿದ್ದು ಯಾವುದು ಅಂದರೆ ಅದು ಸಸ್ಯ ಸಂಕುಲ. ಅದು ನಮಗಿಂತ ಪೂರ್ವಿಕ. ಸಣ್ಣ ಗರಿಕೆಯಿಂದ ಹಿಡಿದು ಬೃಹತ್ತಾದಂತಹ ವೃಕ್ಷಗಳವರೆಗೆ, ಆಲದ ಮರ ಇರ್ಬೋದು, ಅದಕ್ಕೂ ಪ್ರಾಚೀನವಾಗಿರ್ಬೋದು. ಭೂಮಿಯ ಮೇಲೆ ಸುಮಾರು ಎಪ್ಪತ್ತು ಸಾವಿರ ವರ್ಷಗಳ ಮರಗಳಿದೆ ಅನ್ನುವಂಥದ್ದನ್ನು ದಾಖಲೆಗಳು ಹೇಳ್ತವೆ. ಅಂದರೆ ಅಷ್ಟು ಪುರಾತನವಾಗಿ ಭೂಮಿಯನ್ನು ನೋಡ್ಕೊಂಡು ಬಂದಂಥ ಮರಗಳು ಇವೆ. ಹಾಗಾಗಿ ನಮ್ಮ ಪೂರ್ವಿಕ ಯಾವುದು ಅಂದರೆ ಅದು ಸಸ್ಯ ಸಂಕುಲ. ಸಸ್ಯ ಸಂಕುಲದಿಂದ ಪ್ರಾಣಿ ಸಂಕುಲ ಹುಟ್ಟಿರೋದು. ಸಸ್ಯ ಸಂಕುಲದಲ್ಲಿ ಗರಿಕೆ ಇರ್ಬೋದು, ಬಳ್ಳಿ ಇರ್ಬೋದು, ಮರ ಇರ್ಬೋದು, ಬೇರೆ ರೀತಿಯದಿರ್ಬೋದು, ಎಲ್ಲವನ್ನೂ ಬೆಳೆಸ್ತಾರೆ. ಪ್ರಾಣಿ ಸಂಕುಲದಲ್ಲಿ ಸಣ್ಣದಾದಂಥ ಹುಳ ಉಪ್ಪಟೆಯಿಂದ ಹಿಡಿದು ಆನೆಯವರೆಗೆ, ಏನು ಕಣ್ಣಿಗೆ ಬೃಹತ್ ಅಂತೀವೋ ಅಲ್ಲಿಯವರೆಗೆ ಎಲ್ಲಕ್ಕೂ ಆಶ್ರಯ ತಾಣ ಈ ಭೂಮಿಯ ಮೇಲಿರುವಂಥ ಸಸ್ಯ ಸಂಕುಲ. ಎಲ್ರಿಗೂ ಆಹಾರ ಕೊಡುತ್ತೆ. ಅದರಲ್ಲಿ ಎರಡು ಥರ, ಒಂದು ವನಸ್ಪತಯ, ಇನ್ನೊಂದು ಓಷಧಯ ಅನ್ನೋ ಎರಡು ಶಬ್ದಗಳನ್ನು ವೇದಗಳು ಹೇಳುತ್ತೆ. ವನಸ್ಪತಯ ಅಂತ ಹೇಳಿದ್ರೆ ಆಹಾರ, ನಮಗೆ ಆಹಾರವನ್ನು ಕೊಡೋದು ಪ್ರಕೃತಿ. ಹಾಗಾಗಿ ಆಹಾರವನ್ನು ಕೊಡೋದನ್ನೆಲ್ಲ ನಾವು ರೈತರು ಕಂಡಿಡ್ಕೊಂಡ್ವಿ. ನಾವು ಪ್ರಕೃತಿಯಲ್ಲಿ ಆಹಾರ ಕೊಡೋದನ್ನ ಉಳಿಸ್ಕೊಂಡಿದ್ದೀವಿ. ನಾವು ರಾಗಿ ಉಳಿಸ್ಕೊಂಡ್ವಿ, ಜೋಳ ಉಳಿಸ್ಕೊಂಡ್ವಿ, ಅದೆಲ್ಲ ಬೇಡ ಅಂತ ಭತ್ತವನ್ನು ಸಿಕ್ಕಾಪಟ್ಟೆ ಬೆಳೆಸ್ತಾ ಇದ್ದೀವಿ. ಹಾಗೆ ಬೆಳೆಸ್ತಾ ಬೆಳೆಸ್ತಾ ಆಹಾರದ ಸಸ್ಯಗಳೇನಿದೆ ಅದಕ್ಕೆ ನಾವು ಆಶ್ರಯವನ್ನು ನಾವು ರೈತರು ಕೊಟ್ಟಿದ್ದೀವಿ. ಆದರೆ ಇನ್ನೊಂದು ಔಷಧಯ ಅಂತ ಅಂದರೆ ಔಷಧಿಗಳು, ಆ ಔಷಧಿಗಳಿಗೆ ನಾವು ಅಷ್ಟು ಗೌರವವನ್ನು ಕೊಟ್ಟಿಲ್ಲ. ಈಗ ನಮಗೆ ತುಂಬೆ ಸೊಪ್ಪು ಔಷಧಿ ನಮ್ಮ ಹಿಂದೆ ಗ್ರಾಮಾಂತರದಲ್ಲಿ ಮಾಡ್ತಾಯಿದ್ರು. ನಾವು ತುಂಬೆ ಸೊಪ್ಪನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ಯಾವುದೋ ಊರಲ್ಲಿ ಹುಡ್ಕಿದ್ರೆ ಒಂದು ನಾಲ್ಕು ಕಡೆ ಸಿಗ್ಬೋದು. ಹಾಗೆ ನಳ್ಳ ಅನ್ನೋದು ಇರ್ತಿತ್ತು, ಅದನ್ನು ಉಪ್ಪಿನಕಾಯಿಗೆ ಹಾಕ್ತಾಯಿದ್ವಿ. ಬೇರೆ ಬೇರೆ ತರಹದ ಯಾವುದೇ ಊರುಗಳಲ್ಲಿ ಔಷಧೀಯ ಸಸ್ಯಗಳನ್ನು ನಾವು ಸಂರಕ್ಷಣೆ ಮಾಡ್ಕೊಂಡಿದ್ವಿ. ಹಾಗಾಗಿ ನಮಗಿಷ್ಟು ರೋಗ ರುಜಿನಗಳಿರಲಿಲ್ಲ. ಆದರೆ ಇವತ್ತು ಔಷಧೀಯ ಸಸ್ಯಗಳನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಇನ್ನು ಮೂರನೇದೊಂದು ಸೇರ್ಕೊಳ್ತಾ ಇದೆ, ಕಮರ್ಷಿಯಲ್ ಅಂತ. ಅದು ನಮ್ಗೆ ಲಾಭ ತರುತ್ತಾ ಅಂತ ವಾಣಿಜ್ಯವಾದಂಥ ವೃಕ್ಷಗಳು. ಈಗ ವಾಣಿಜ್ಯ ಬಂದ ಮೇಲೆ ನಾವೀಗಿರೋ ಎಲ್ಲವೂ ನಮಗೆ ಬೇಡ ಅನ್ಸೋಕೆ ಶುರುವಾಗ್ಬಿಟ್ಟಿದೆ. ನಮಗೆ ಬೇಲದ ಮರ ಇಟ್ಕೊಂಡು ನಾವೇನು ಮಾಡೋಣ, ಅದು ನಮಗೆ ದುಡ್ಡು ಕೊಟ್ಟದ, ಹಾಗಾಗಿ ನಾವು ಅದನ್ನು ಟೀಕ ಹಾಕೋಣ ಅಂಥೇಳಿ ಬೇಲ ತೆಗೆದು ಟೀಕ್ ನೆಡ್ತೀವಿ.
ಹಾಗಾಗಿ ನಾವು ಯಾವುದು ವ್ಯಾಪಾರಕ್ಕೆ ಸೂಕ್ತ ಅಂತ ಮಹಾಗನಿ ಅಂತ ನೆಡೋಕೆ ಶುರು ಮಾಡಿದ್ದೀವಿ, ತುರುಕು ಬೇವು ಅಂತ ನೆಡೋಕೆ ಶುರು ಮಾಡಿದ್ದೀವಿ. ಅಂದರೆ ಲಾಭ ತಂದರೆ ಮಾತ್ರ ಮನುಷ್ಯ ಅದನ್ನು ಸಾಕತ್ತಾನೆ, ಇಲ್ಲದೆ ಹೋದರೆ ತೆಗೆದು ಹಾಕ್ತಾನೆ. ಇನ್ನು ಡೆವಲಪ್ಮೆಂಟ್ ಅಂತ ಹೇಳಿ ನಾವು ಮರಗಳನ್ನು ತೆಗಿತಾ ಇದ್ದೀವಿ. ಇನ್ನೂ ದುರಂತ ನನ್ನ ರೈತ ಬಂಧುಗಳಲ್ಲಿ, ನನ್ನ ಸ್ನೇಹಿತರಲ್ಲಿ ಹೇಳೋದು, ಹೊಗೆ ಸೊಪ್ಪು ಅದು ಆಹಾರವೂ ಅಲ್ಲ, ಔಷಧಿಯೂ ಅಲ್ಲ, ಏನೂ ಅಲ್ಲ. ಅದು ಅದು ನಮ್ಮ ದೇಹವನ್ನು ಹಾಳು ಮಾಡೋ ಹೊಗೆ ಸೊಪ್ಪನ್ನು ಸುಡೋದಕ್ಕೋಸ್ಕರ ಟನ್ನುಗಟ್ಟಲೆ ನಾವು ಮರಗಳನ್ನು ತರೆದು ತರೆದು ಕೊಡ್ತಾ ಇದ್ದೀವಿ, ಟನ್ನುಗಟ್ಟಲೆ. ಇವತ್ತು ಹುಣಸೂರು ಭಾಗದಲ್ಲಿ ಅಲ್ಲೆಲ್ಲ ಖಾಲಿಯಾಗಿದೆ, ನಮ್ಮ ಭಾಗಕ್ಕೆ ಲಗ್ಗೆ ಹಾಕಿದ್ದಾರೆ. ಒಂದು ಹೊಗೆ ಸೊಪ್ಪಿಗೆ, ಒಂದು ಸಿಗರೆಟ್ಟಿಗೆ, ಒಂದು ಚಟಕ್ಕೆ ನಾವು ಪ್ರಕೃತಿಯನ್ನು ಬಲಿ ಕೊಡ್ತಾ ಇದ್ದೀವಿ. ನಾವು ಇಲ್ಲಿಂದ ಆಹಾರವನ್ನು ತಗೊಳ್ತಾ ಇದ್ದೀವಿ, ಔಷಧೀಯ ಸಸ್ಯಗಳನ್ನು ನಾವು ಉಳಿಸ್ಕೋಬೇಕು. ಈ ಟನ್ನುಗಟ್ಟಲೆ ಕೊಡುವಂಥ ಮೂರ್ಖತನವನ್ನು ನಿಲ್ಲಿಸಬೇಕು. ನಮ್ಗೆ ಯಾರೋ ದುಡ್ಡು ಕೊಡ್ತಾರೆ ಅಂತೇಳಿ ನಮ್ಮಲ್ಲಿರುವಂಥ ಇದನ್ನು ಬೆಳೆಸಬಾರ್ದು ಅನ್ನೋಂಥದ್ದು ನಮ್ಮ ಮಠದ ಅಪೇಕ್ಷೆ. ಹಾಗಾಗಿ ಯಾರೂ ದಯವಿಟ್ಟು ಇಲ್ಲೆಲ್ಲ ಒಂದು ಮಲೆಯೂರಲ್ಲಿ ಹೆಂಚಿನ ಇದಿದೆ, ಅಲ್ಲಿಗೆ ನಾವು ಟನ್ನುಗಟ್ಟಲೆ ಮರಗಳು ನಮ್ಮ ಭಾಗದಿಂದ ಹೋಗ್ತಾ ಇದೆ. ಯಾವುದೋ ಹೆಂಚಿಗೆ, ಯಾವುದೋ ಒಂದು ಹೊಗೆ ಸೊಪ್ಪಿಗೆ ಇವತ್ತು ಬೇಕಾದಷ್ಟು ಟೆಕ್ನಾಲಜಿ ಇದೆ, ಅವ್ರು ಹೇಗೋ ಮಾಡ್ಕೋತಾರೆ ಮನೇನೋ ಹಂಚನ್ನು. ಎಲ್ಲರೂ ಏನು ಹಂಚನ್ನು ಬಳಸ್ತಿಲ್ಲ. ನಮ್ಮ ಮರಗಳನ್ನು ಕಡಿತಾ ಇದ್ದರೆ, ನಮ್ಮ ಕಾಡು ನಾಶ ಆದರೆ ಭೂಮಿ ಬಯಲಾಗತ್ತೆ. ಬಯಲು ಬೆತ್ತಲೆಯಾದರೆ ಏನೋ ಉಡಿಸುವರಯ್ಯ ಅಂತ ಪ್ರಭುಗಳು ಕೇಳಿದ್ರು. ಏನು ಉಡಿಸೋದು ನಾವು? ನಾವು ಹಸಿರನ್ನೇ ಉಡಿಸ್ಬೇಕು. ಹಾಗಾಗಿ ಬಯಲು ಬೆತ್ತಲೆ ಆಗಕ್ಕೆ ಬಿಡಬಾರ್ದು, ಧರೆ ಹೊತ್ತಿ ಉರಿಯಕ್ಕೆ ಬಿಡಬಾರ್ದು ಅಂತ ಈ ಶರಣರ ಆಶಯ ಏನಿದೆ ಅದರ ಪ್ರಕಾರ ನಾವು ಇಲ್ಲಿ ಗಿಡಗಳನ್ನು ಹಾಕಬೇಕು. ನಮ್ಮ ಗುರುಮಲ್ಲಪ್ಪನವರು, ನಮ್ಮ ಮಲ್ಲರ ಮಲ್ಲ ಗುರುಮಲ್ಲ ಅಂತ ಅನ್ನಿಸ್ಕೊಂಡವರು, ನಮ್ಮ ವೀರಶೈವ ಧರ್ಮಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಂತಹ ಗುರುಮಲ್ಲೇಶ್ವರರು ತಪಸ್ಸು ಮಾಡಿದಂಥ, ಸ್ನಾನ ಮಾಡಿದಂಥ ಒಂದು ಪವಿತ್ರವಾದಂತಹ ಕೆರೆಯನ್ನು ನಮ್ಮ ಇಮ್ಮಡಿ ಉದ್ದಾನ ಸ್ವಾಮಿಗಳು ಈ ಬಾರಿ ಆಯ್ಕೆ ಮಾಡಿಕೊಂಡ್ರು. ಇಲ್ಲಿ ಶರಣರ ಪಾದಸ್ಪರ್ಶ ಆಗಿರೋದ್ರಿಂದ ಇದರಿಂದ ಈ ಇದನ್ನು ಪ್ರಾರಂಭ ಮಾಡೋಣ ಅಂತ ಕಳೆದ ಸರಿ ಕರಸ್ಥಲ ನಾಗಲಿಂಗ ದೇವರ ಬೆಟ್ಟದಿಂದ ಶುರು ಮಾಡಿದ್ವಿ, ಈ ಸರಿ ಗುರುಮಲ್ಲಪ್ಪನವರ ಕೆರೆಯಿಂದ ಶುರು ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ನಮಗೊಂದು ಬೆಂಗಳೂರಿನ ವಿಕ್ರಮ ಅನ್ನೋ ಒಂದು ಪತ್ರಿಕೆಯ ಸಂಪಾದಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರು ಮಿಯಾವಾಕಿ ಅಂತ, ಅಂದರೆ ಒಂದು ನೂರೈವತ್ತು ತರಹದ ನಮ್ಮ ವಾತಾವರಣಕ್ಕೆ ಪೂರಕವಾದಂಥ ಸಸ್ಯಗಳನ್ನು ಸಾವಿರಗಟ್ಟಲೆ, ಅಂದರೆ ಆ ಜಾತಿಗಳು ನೂರೈವತ್ತು, ಅದನ್ನು ಎರಡು ಎಕರೆ ಎರಡೂವರೆ ಎಕರೆಗೆ, ಇಲ್ಲಿ ಒಂದೂವರೆ ಎಕರೆ ಏನಿದೆ ಅಷ್ಟಕ್ಕೂ ಅವರೇ ನೆಟ್ಟು ಕೊಡ್ತಾರೆ. ಅದು ಹೇಗೆ ಅಂದರೆ ಆಧುನಿಕವಾಗಿ ಅದನ್ನು ಗುಂಡಿ ತೋಡಿ ಅದಕ್ಕೆ ಕಾಕ್ಪಿಟ್ ಹಾಕಿ ಆ ಗಿಡವನ್ನು ಹಾಕಿ ಒಂದು ಡ್ರಿಪ್ ಮಾಡಿದ್ರೆ ಎರಡೇ ವರ್ಷದಲ್ಲಿ, ನಾವು ಶ್ರೀಗಳು ಹೋಗಿ ಬಂದಿದ್ದೀವಿ ಬೆಂಗಳೂರಿಗೆ, ಎರಡೇ ವರ್ಷದಲ್ಲಿ ಇದು ಕಾಡಾಗುತ್ತೆ. ಭಯಾನಕವಾದ ಕಾಡು, ಒಳಗಡೆ ಹೋಗೋಕ್ಕೆ ನಿಮಗೆ ಯೋಚನೆ ಮಾಡಬೇಕು, ಆ ತರಹದ ಕಾಡಾಗಿ ಪರಿವರ್ತನೆ ಆಗುವಂತಹ ಒಂದು ತಂತ್ರಜ್ಞಾನವನ್ನು ಋಷಾಂಕ ಭಟ್ ಅಂತ ಅವರಿಲ್ಲಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಶ್ರೀಗಳ ಮಠದಿಂದ ಮಾಡೋದ್ರಿಂದ ನಾನು ಅದಕ್ಕೆ ನನ್ನದು ಗಿಡಗಳು ತರೋದು ನಂದು, ಅದಕ್ಕೆ ಕಾಕ್ಪಿಟ್ ತರೋದು ನಂದು, ಮಾಡಿಕೊಡೋದು ನಂದು ತಂತ್ರಜ್ಞಾನನ ಅಂತ ಹೇಳಿದ್ದಾರೆ. ನಮ್ಮ ಮಠ ಯೋಚನೆ ಮಾಡಿದೆ, ಇದಕ್ಕೆ ಬೇಲಿಯನ್ನು ನಾವು ಹಾಕ್ಕೊಡ್ತೀವಿ ಅಂತ. ನೀವು ಗ್ರಾಮಸ್ಥರು ನಮಗೆ ಮಾಡಿಕೊಡ್ಬೇಕಾಗಿದ್ದು ಒಂದು ಗುಂಡಿ ತೋಡೋದಕ್ಕೆ ಸಹಕಾರ, ಎರಡನೇದು ಒಂದು ಡ್ರಿಪ್ ಹಾಕಿ ಎರಡು ವರ್ಷ ನೀವು ಇದನ್ನು ಸಾಕೊಂಡ್ರೆ ಇಲ್ಲಿ ಗುರುಮಲ್ಲೇಶ್ವರ ಹೆಸರನ್ನ, ಉದ್ದಾನೇಶ್ವರ ಹೆಸರನ್ನ ನಾವು ಉಳಿಸ್ಕೊಳ್ಬಹುದು ಅಂತ ನಾನು ಮಠದ ಭಕ್ತನಾಗಿ ನಿಮ್ಮೆಲ್ಲರ ಶರ ಶರಣರ ಪಾದಧೂಳಿನ ಸಮವಾಗಿ ನಿಮ್ಮ ಗ್ರಾಮಸ್ಥರ ಹತ್ರ ನಮ್ಮ ಮಠದ ಪರವಾಗಿ ಬೇಡ್ಕೊತೀನಿ. ಎರಡು ವರ್ಷ ನೀವು ಅದನ್ನು ಉಳಿಸ್ಕೊಳ್ಳುವಂತಹ ಸಂಕಲ್ಪ ಮಾಡಿ ಇವತ್ತು ಪ್ರಾರಂಭ ಮಾಡೋ ಇದನ್ನು ಇಲ್ಲಿ ಮಿಯಾವಾಕಿ ಫಾರೆಸ್ಟ್ ಅಂತ ತುಂಬ ವೇಗವಾಗಿ ಬೆಳೆಯುತ್ತೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೋಗುವಂಥ ಅಭ್ಯಾಸ ಎಲ್ರಿಗೂ ಇರೋದ್ರಿಂದ ನೀವು ಒಂದ್ಸಾರಿ ಕ್ಲಿಕ್ ಮಾಡಿದ್ರೆ ಮಿಯಾವಾಕಿ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ. ಹಾಗಾಗಿ ಅದನ್ನು ಮಾಡಿ ಅಂತ ಹೇಳ್ತಾ ಇಲ್ಲೊಂದಿಬ್ಬರು ಅತಿಥಿಗಳನ್ನು ನಾನು ಕರ್ಕೊಂಡು ಬಂದಿದ್ದೀನಿ ನಿಮ್ಮ ಗ್ರಾಮಕ್ಕೆ ಪರಿಚಯ ಮಾಡಬೇಕು ಅಂತ. ಅದರಲ್ಲಿ ಒಂದು ನಮ್ಮ ಮುಂದೆ ಫೋಟೋ ತೆಗಿತಾ ಇದ್ದಾರೆ ಅರುಣ್ ಅಂತ. ಇವರು ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲಿದ್ದಾರೆ. ಇವರು ನಾವೆಲ್ಲ ಕಡೆ ಯುವಕರುಗಳು ಒಂದು ಹುಲಿ ಫೋಟೋ, ಅದ್ರ ಮೇಲೆ Namma Gundlupete ಅಂತ ಒಂದು ಲೋಗೋನ ನೀವು ಬಳಸ್ತಿರ್ತೀರಲ್ಲ, ಅದ್ರ ಕ್ರಿಯೇಟರ್ ಅವರು ಅದರ ಕ್ರಿಯೇಟರ್ ಅವರು. ಎರಡನೇದು ಅದು ಯಾಕೆ ಮಾಡ್ಕೊಂಡ್ರು ಅಂದರೆ ನಮ್ಮ ಗುಂಡ್ಲುಪೇಟೆಯನ್ನು ಜಾಗತಿಕ ಮಟ್ಟಕ್ಕೆ, ಇಡೀ ಜಗತ್ತಿಗೆ ಗ್ಲೋಬ್ ಏನಿದೆ ಅಲ್ಲಿ ಪರಿಚಯ ಮಾಡಬೇಕು ಅಂತ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಹಲವು ಚಟುವಟಿಕೆಗಳು ಮಾಡ್ತಾರೆ. ಅವರು ಇಲ್ಲಿಯ ನಮ್ಮನೆ ಬಸವ ಜಯಂತಿ ದಿನ ಒಂದು ಅದ್ಧೂರಿಯಾಗಿ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ರು. ಬೇರೆ ಯಾವುದೇ ಮಾಡಲಿ, ಯಾವುದೇ ಸಮುದಾಯದ ಮಾಡಲಿ, ನಮ್ಮ ಗುಂಡ್ಲುಪೇಟೆ ಅನ್ನೋ ಅಭಿಮಾನದಿಂದ ಅವರು ಅದನ್ನು ಜಗತ್ತಿಗೆ ಪರಿಚಯ ಮಾಡ್ತಾರೆ. ಈ ಕಾರ್ಯಕ್ರಮನೂ ಇವತ್ತು ಪರಿಚಯ ಮಾಡಬೇಕು, ಹಾಗೆ ಅವ್ರ ಪರಿಚಯ ನಮಗೆಲ್ಲ ಆಗಬೇಕು ಅನ್ನೋ ಕಾರಣದಿಂದ ಅವ್ರು ಕರ್ಕೊಂಬಂದೆ. ಅವರಿಗೆ ಗ್ರಾಮದ ಪರವಾಗಿ ಸ್ವಾಗತವನ್ನು ನಾನೇ ಕೋರ್ಬಿಡ್ತೀನಿ. ಇನ್ನು ಎರಡನೇದು ರಾಜೇಶ್ ಅಂತಿದ್ದಾರೆ. ಅವರು ವೃತ್ತಿಯಲ್ಲಿ ಫ್ರೂಟ್ ಮರ್ಚೆಂಟು, ಹಣ್ಣನ್ನು ಮಾರಾಟ ಮಾಡ್ತಾರೆ. ಹಾಗೆ ಹಣ್ಣಿನಷ್ಟೇ ಸಿಹಿಯಾದ ಅವ್ರದ್ದೊಂದು ಕಲ್ಪನೆ ಇದೆ. ಆ ಕಲ್ಪನೆ ಏನು ಅಂತ ಹೇಳಿದ್ರೆ, ತುಂಬ ಪುಸ್ತಕಗಳನ್ನು ಸಂಗ್ರಹ ಮಾಡಿದ್ದಾರೆ. ಈಗಾಗಲೇ ಅವರು ತಮ್ಮ ಜೇಬಿನಿಂದ ಒಂದು ಐದಾರು ಲಕ್ಷ ರೂಪಾಯಿಯನ್ನು ಬಂಡವಾಳ ಹಾಕಿ ಪುಸ್ತಕಗಳನ್ನು ಖರೀದಿ ಮಾಡಿ ಅದನ್ನು ನಮ್ಮ ಎಲ್ಲ ಮಕ್ಕಳಿಗೆ, ಗ್ರಾಮಾಂತರದ ಮಕ್ಕಳು ಓದೋದಕ್ಕೆ ಬರಬೇಕು, ಪಿ ಎಚ್ ಡಿ ಮಾಡೋರು, ಇನ್ನೊಂದು ಮಾಡೋರು, ಏನೇ ಮಾಡೋರು ಆ ಗ್ರಂಥಗಳ ಸದುಪಯೋಗ ಪಡ್ಕೋಬೇಕು ಅಂತ ಒಂದು ಸಂಸ್ಕೃತಿ ಪುಸ್ತಕಾಲಯ ಮಾಡಿದರು. ಈಗ ಮಲೆಯವರು ಗುರುಸ್ವಾಮಿಯವರು ಅವ್ರಿಗೆ ಹೇಳಿದ್ರು, ನಿಮ್ಮ ತಂದೆ ತಾಯಿ ಹೆಸರನ್ನೇ ಮೊದಲನೇ ಅಕ್ಷರನೇ ಇಟ್ಬಿಡು ಅಂತ. ಹಾಗಾಗಿ ರಾಧೆ ಅಂತ ಇಟ್ಕೊಂಡಿದ್ದಾರೆ. ಹಾಗಾಗಿ ಆ ಹೆಸರಲ್ಲಿ ಆ ಪುಸ್ತಕಾಲಯ ನಡೀತಿದೆ. ಅವರಿಗೆ ನಾವು ಶ್ರೀಮಠದಿಂದ ಒಂದು ಕಲ್ಪನೆ ಕೊಟ್ವಿ, ನೀವು ಯಾಕೆ ಗುಂಡ್ಲುಪೇಟೆ
ಗುಂಡ್ಲುಪೇಟೆದನ್ನೇ ಮತ್ತು ಚಾಮರಾಜನಗರದನ್ನೇ ಯಾಕೆ ಕಲೆಕ್ಷನ್ ಮಾಡಬಾರ್ದು ಅಂತ. ಅಯ್ಯೋ ಇದು ಚೆನ್ನಾಗಿದೆಯಲ್ಲ ಮಾಡ್ತೀನಿ ಅಂದರು. ಈಗ ಅವ್ರಿಗೆ ಗುಂಡ್ಲುಪೇಟೆಯ ಸಂಬಂಧಪಟ್ಟ ದೇಗುಲಗಳಿಗೆ ಡಾಕ್ಟರ್ ಮಣಿಕಂಠ ನಮ್ಮ ತಾಲೂಕಿನವರೇ ಬರೆದಂಥ ಪಿ ಎಚ್ ಡಿ ಪುಸ್ತಕವನ್ನು ಶ್ರೀಗಳು ಅವರಿಗೆ ಕೊಟ್ಟು ಅವ್ರಿಗೊಂದು ಸಂಕಲ್ಪ ಕೊಟ್ಟಿದ್ದಾರೆ. ಈಗ ಈ ಕಾರ್ಯಕ್ರಮದಲ್ಲಿ ಪುಸ್ತಕದ ಒಂದು ಮುನ್ನುಡಿಯನ್ನು ನಡೆಯೋದಕ್ಕೆ ಅವ್ರು ಇಲ್ಲಿ ಪ್ರವೇಶ ಮಾಡಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೀನಿ. ಇನ್ನೊಂದು ಮಂಜಣ್ಣವ್ರು ಎಲ್ರಿಗೂ ಪರಿಚಯ ಇರ್ತಾರೆ. ಇವರು ಒಂದು ಅರಳಿ ಮರ ಮತ್ತು ಬೇವಿನ ಮರವನ್ನು ನಮ್ಮ ಜೊತೆ ಇಲ್ಲೇ ಹಾಕೋದ್ರ ಮುಖಾಂತರ ನೀವು ಇದನ್ನು ಮಾಡಿ, ನನ್ನ ಪೂರ್ಣ ಸಹಕಾರ ನನಗೆ ಈ ಇದರಲ್ಲಿದೆ ಅಂತ ಹೇಳಿ. ಒಳ್ಳೆಯ ವ್ಯಾಪಾರಿಗಳು, ಸನ್ಮಿತ್ರರು. ನೀವು ಹೋದರೆ ಗುಂಡ್ಲುಪೇಟೆಯಲ್ಲಿ ಸಿಗ್ತಾರೆ. ಬಿಲ್ವಾ ಬ್ಯಾಂಗಲ್ ಸ್ಟೋರ್ ಅಂತ ಮೊದಲು ಇಟ್ಕೊಂಡಿದ್ರು, ಈಗ ಬೇರೆ ಹೆಸರಲ್ಲಿ ಅವರು ಅದೇ ವ್ಯಾಪಾರ ಮಾಡ್ತಾರೆ. ಇನ್ನು ಮಹಾದೇವ ಸ್ವಾಮಿ ನಿಮಗೆಲ್ಲ ಗೊತ್ತಿದೆ, ಅವರು ನಿಮ್ಗೆ ಸಾಲ ಕೊಡಿಸ್ತಾರೆ.
ಹಾಗಾಗಿ ಗ್ರಾಮಾಂತರಕ್ಕೆ ಇನ್ನು ಉಳಿದಂತೆ ಗ್ರಾಮದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂಥ ಮಾನ್ಯರು ನಂಜುಂಡಸ್ವಾಮಿಯವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಮ್ಮ ನಡುವೆ ಇದ್ದಾರೆ. ಕುಮಾರ್ ಸೋಮಣ್ಣ ಇದ್ದಾರೆ, ಶಿವಮಲ್ಲಪ್ಪನವರು ನಮ್ಗೆ ಆಗ್ಲಿಂದ ಗೊತ್ತು. ಆಮೇಲೆ ಗುರುಪ್ರಸಾದ್, ಶಿವಮಲ್ಲಪ್ಪನವರು ಅವರು ಅವಕಾಶ ಮಾಡಿದ್ದಾರೆ. ಪ್ರಭುಸ್ವಾಮಿಯವರು, ಮಹಾದೇವ ಸ್ವಾಮಿ, ಮೂರ್ನಾಲ್ಕು ಜನ ಇದೆ. ಎಲ್ಲ ಮಹಾದೇವ ಸ್ವಾಮಿಯವ್ರನ್ನೂ ನಾನು ಸ್ವಾಗತಿಸ್ತೀನಿ. ಹಾಗೆ ರವಿ, ದೊಡ್ಡದೇವಪ್ಪನವರು, ಮಹಾದೇವಪ್ಪನವರು, ಇನ್ನೊಂದು ನಮ್ಮ ಪ್ರಮೋದ್ ಅವರು ಒಂದೊಳ್ಳೆ ಪೋಸ್ಟರ್ ಡಿಸೈನ್ ಮಾಡಿದ್ದಾರೆ, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಹಾಗೆ ಮಹಾದೇವ ಸ್ವಾಮಿಯವರು, ಆನಂದ್ ಅವರು,
ಎಲ್ಲ ಎಲ್ಲ ಗ್ರಾಮಸ್ಥರಿಂದ ಒಂದೇ.
ನಾವೆಲ್ಲ ಒಂದೇ ಕುಟುಂಬ ನಿಮ್ಮ ಗ್ರಾಮದಲ್ಲಿರೋದ್ರಿಂದ ನಿಮ್ಮೆಲ್ಲರನ್ನೂ ನಿಮ್ಮ ಹೆಸರು ಹೇಳಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಹಾಗಾಗಿ ನಿಮ್ಮೆಲ್ಲರನ್ನೂ ಈ ಕಾರ್ಯಕ್ರಮದಲ್ಲಿ ನಾನು ಶ್ರೀಗಳ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಬೇಡ್ಕೊಳ್ತಾ ನಾವು ಈ ಗಿಡವನ್ನು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ಏನು ಕೊಡೋಣ. ಇಲ್ಲೊಂದು ಒಳ್ಳೆ ಇದನ್ನು ಮಾಡೋದಕ್ಕೆ ಎರಡು ವರ್ಷಗಳ ಕಾಲ ನಾವು ನಿಮ್ಮ ಜೊತೆ ಇರ್ತೀವಿ. ಯಾಕೆಂದರೆ ಇದನ್ನು ಅಷ್ಟೆತ್ತರಕ್ಕೆ ಬೆಳೆಸಬೇಕು. ಇದಕ್ಕೊಂದು ಒಳ್ಳೆ ಹೆಸರಿಟ್ಟು ಈ ಉದ್ಯಾನವನವನ್ನು ಗಮನ ಸೆಳೆಯೋ ಹಾಗೆ ಮಾಡೋಣ. ಯಾಕೆಂದರೆ ನಿಮ್ಮ ಶಕ್ತಿ ಚೆನ್ನಾಗಿದೆ, ನೀವೆಲ್ಲ ಸಹಕಾರ ಕೊಡ್ತೀರಿ ಅಂತ ಭಾವಿಸ್ತಾ. ಹ್ಞೂ.